ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶ್ರೀ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ನಾವು ಗಣರಾಜ್ಯೋತ್ಸವದ ಅಂಗವಾಗಿ ಯಾವ ರೀತಿಯಾಗಿ ಭಾಷಣವನ್ನು ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದೆಲ್ಲದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ಮಾಡೋ ವಿಡಿಯೋಗಳು ನೇರವಾಗಿ ನಿಮಗೆ ನೋಟಿಫಿಕೇಷನ್ ಮೂಲಕ ರೀಚ್ ಆಗ್ತವೆ. ನಾನು ಇದಕ್ಕಿಂತ ಮೊದಲು ಗಣರಾಜ್ಯೋತ್ಸವದ ಅಂಗವಾಗಿ ಯಾವ ರೀತಿಯಾಗಿ ನಿರೂಪಣೆಯನ್ನು ಮಾಡ್ಬೋದು, ಹಾಗೆಯೇ ಯಾವ ರೀತಿಯಾಗಿ ಭಾಷಣವನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ವೀಡಿಯೋಸ್ಗಳನ್ನು ಮಾಡಿದ್ದೇನೆ. ನೀವೇನಾದರೂ ವೀಡಿಯೋ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಒಮ್ಮೆ ವಾಚ್ ಮಾಡಿ. ಮತ್ತೆ ಲೇಟು, ವೀಡಿಯೋನ ಶುರು ಮಾಡೋಣವಾ? ಎಲ್ಲರಿಗೂ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ ಹಾಗೂ ನನ್ನ ಪ್ರೀತಿಯ ಗೌರವಯುತ ಗುರುವೃಂದವೇ ಮತ್ತು ನನ್ನ ಸಹಪಾಠಿಗಳೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವ ಅಂತಂದರೆ ಕೆಲವರ ಪ್ರಕಾರ ಮಹಾನ್ ವ್ಯಕ್ತಿಗಳ ಫೋಟೋವನ್ನು ಇಟ್ಟು ಅದಕ್ಕೆ ಪೂಜೆ ಮಾಡಿ ಧ್ವಜವನ್ನು ಹಾರಿಸಿ ಬಿಡೋದು ಅಂತ ಅಂದ್ಕೊಂಡಿದ್ದಾರೆ. ಆದರೆ ಇದು ಎಂಥ ಪುಣ್ಯ ದಿನ ಅಂತಂದರೆ, ನಾನು ಇವತ್ತು ಈ ವೇದಿಕೆಯ ಮೇಲೆ ಇಷ್ಟು ಸ್ವತಂತ್ರವಾಗಿ ಮಾತನಾಡ್ತಾ ಇದ್ದೇನೆ ಅಂದರೆ, ಜನವರಿ 26, 1950ರಂದು ಭಾರತದಲ್ಲಿ ಸಂವಿಧಾನ ಜಾರಿಗೆ ಬಂದಂಥ ಒಂದು ಅರ್ಥಪೂರ್ಣವಾದ ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆಗಸ್ಟ್ 15, 1947ರಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಅಂದರೆ ಬ್ರಿಟಿಷರ ದಾಸ್ಯದ ಕಪಿಮುಷ್ಟಿಯಿಂದ ನಮ್ಮ ಭಾರತ ಸ್ವಾತಂತ್ರ್ಯವನ್ನು ಹೊಂದಿತು. ಆದರೆ ಆ ಸ್ವಾತಂತ್ರ್ಯ ಅನ್ನುವುದು ಅಷ್ಟು ಸುಲಭವಾಗಿ ಬರಲಿಲ್ಲ. ಅದರ ಹಿಂದೆ ಅನೇಕ ಜನರ ಪ್ರಾಣತ್ಯಾಗ, ಎಷ್ಟೋ ಧರಣಿಗಳು, ಎಷ್ಟೋ ಸತ್ಯಾಗ್ರಹಗಳು, ಎಷ್ಟೋ ಗುಂಡೇಟುಗಳನ್ನು ನಮ್ಮ ಭಾರತೀಯರು ತಿಂದ ಮೇಲೆ ಆ ಸ್ವಾತಂತ್ರ್ಯ ಎನ್ನುವುದು ನಮಗೆ ಲಭಿಸಿತು. ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಏನೋ ಸಿಕ್ಕೇ ಬಿಡ್ತು. ಆದರೆ ಆ ಒಂದು ಸಮಯದಲ್ಲಿ ಅನೇಕ ಪ್ರಶ್ನೆಗಳು ಉದ್ಭವಿಸಿದವು. ಆ ಪ್ರಶ್ನೆಗಳು ಏನು ಅಂತಂದರೆ, ಈ ದೇಶವನ್ನು ಆಳೋರು ಯಾರು, ಈ ದೇಶವನ್ನು ಮುನ್ನಡೆಸೋದು ಹೇಗೆ, ನಾವು ಕೂಡ ಬೇರೆ ದೇಶದ ಜೊತೆ ಯಾವ ರೀತಿಯಾಗಿ ಪೈಪೋಟಿಯನ್ನು ನಡೆಸಬೇಕು, ಮತ್ತು ನಮ್ಮ ದೇಶವನ್ನು ಸುಭದ್ರವಾಗಿ ಹೇಗೆ ಕಟ್ಟಬೇಕು ಅಂತೇಳಿ ಅನೇಕ ಆಲೋಚನೆಗಳು ಹಾಗೆ ಅನೇಕ ಪ್ರಶ್ನೆಗಳು ಉದ್ಭವಿಸ್ತವೆ. ಇದಕ್ಕೆಲ್ಲ ಪರಿಹಾರವಾಗಿ ಎಲ್ಲ ರಂಗದಲ್ಲೂ ಎಲ್ಲರಿಗೂ ಒಂದೇ ರೀತಿಯ ಸಮಾನತೆ, ಸ್ಥಿರತೆ, ನೀತಿ, ನಿಯಮ, ಶಾಂತಿಯುತ ಬದುಕನ್ನು ನಡೆಸಬೇಕು ಅಂತ ಯೋಚಿಸಿ ಒಂದು ಅಳತೆಗೋಲನ್ನು ರೂಪಿಸಿದರು. ಅದುವೇ ನಮ್ಮ ಭಾರತದ ಸಂವಿಧಾನ. ಅಲ್ಲಿಯವರೆಗೂ ನಮ್ಮ ಭಾರತವು ತನ್ನದೇ ಆದಂತಹ ಸಂವಿಧಾನವನ್ನು ಹೊಂದಿರಲಿಲ್ಲ. ಬದಲಿಗೆ ಬ್ರಿಟಿಷರು ಜಾರಿಗೆ ತಂದಂತಹ ಕಾನೂನುಗಳನ್ನು ಅಳವಡಿಸಿಕೊಂಡು ಆಡಳಿತವನ್ನು ನಡೆಸುತ್ತಿತ್ತು. ಈ ಕುರಿತಂತೆ ಹಲವು ಚರ್ಚೆಗಳು ಮತ್ತು ತಿದ್ದುಪಡಿಗಳ ನಂತರ ಡಾಕ್ಟರ್ BR Ambedkar ನೇತೃತ್ವದ ಸಮಿತಿಯು ಸಂವಿಧಾನದ ಕರಡನ್ನು ಸಲ್ಲಿಸಿತು. ಹೀಗಾಗಿಯೇ ನವೆಂಬರ್ 26, 1949ರಂದು ನಮ್ಮ ಭಾರತದ ಸಂವಿಧಾನ ಅಂಗೀಕರಿಸಲ್ಪಟ್ಟು ಕೊನೆಯದಾಗಿ ಜನವರಿ 26, 1950ರಂದು ಅಧಿಕೃತವಾಗಿ ನಮ್ಮ ಭಾರತದ ಸಂವಿಧಾನ ಜಾರಿಗೆ ಬಂದಿತು. ಭಾರತದ ಪ್ರತಿಯೊಬ್ಬ ನಾಗರಿಕನು ಯಾವ ರೀತಿಯಾಗಿ ಇರಬೇಕು ಮತ್ತು ಯಾವ ರೀತಿಯಾಗಿ ನಡೆದುಕೊಳ್ಳಬೇಕು ಅನ್ನೋ ಒಂದು ಕಟ್ಟಳೆಯನ್ನು ರೂಪಿಸಿರೋದೇ ನಮ್ಮ ಸಂವಿಧಾನ.
ನಮ್ಮ ಭಾರತ ಇವತ್ತು ಇಷ್ಟು ಸುಭದ್ರವಾಗಿದೆ ಅಂತಂದರೆ ಅದಕ್ಕೆಲ್ಲ ಮುಖ್ಯ ಕಾರಣ ಅವರು ಅವತ್ತು ತೆಗೆದುಕೊಂಡ ತೀರ್ಮಾನಗಳು ಇಂದಿಗೂ ಕೂಡ ನಮ್ಮನ್ನು ಕಾಯುತ್ತಿವೆ. ಇದರ ಹಿಂದೆ ಎಷ್ಟೋ ಜನರ ಪ್ರಾಣ, ತ್ಯಾಗ, ಬಲಿದಾನ ಹಾಗೂ ಹೋರಾಟಗಳು ಇವೆ. ಈ ದಿನವನ್ನು ನಾವು ಎಷ್ಟು ಹೆಮ್ಮೆಯಿಂದ ಆಚರಿಸಬೇಕು. ಒಂದು ಚಾಕ್ಲೇಟನ್ನು ಹಂಚಿ ರಜೆ ಸಿಕ್ತು ಅಂತ ಖುಷಿ ಪಡೋದಲ್ಲ. ಈ ಸ್ವಾತಂತ್ರ್ಯದ ಹಿಂದೆ ಅನೇಕ ಜನರ ಪ್ರಾಣ, ತ್ಯಾಗ, ಬಲಿದಾನ ಹಾಗೂ ಹೋರಾಟಗಳು ಇವೆ. ಈ ಒಂದು ದಿನವನ್ನು ನಾವು ತುಂಬ ಹೆಮ್ಮೆಯಿಂದ ಆಚರಿಸಬೇಕು. ಒಂದು ಚಾಕ್ಲೇಟನ್ನು ಹಂಚಿ ರಜೆ ಸಿಕ್ತು ಅಂತ ಖುಷಿ ಪಡೋದಲ್ಲ. ಯಾಕಂತಂದರೆ ನಮ್ಮ ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ಮಹಾನ್ ವ್ಯಕ್ತಿಗಳನ್ನು ನೆನೆಯುವಂಥ ಒಂದು ಅರ್ಥಪೂರ್ಣವಾದ ದಿನ ಇದಾಗಿದೆ. ನಾವು ನಮ್ಮ ಮನೇಲಿ ಹಿರಿಯರನ್ನು ಹೇಗೆ ಗೌರವಿಸ್ತೀವೋ ಹಾಗೆಯೇ ಯಾವ ರೀತಿಯಾಗಿ ನೆನೆಸ್ಕೊಳ್ತೀವೋ ಹಾಗೆಯೇ ನಮ್ಮ ದೇಶಕ್ಕಾಗಿ ಪ್ರಾಣ ಕೊಟ್ಟವರನ್ನು ಕೂಡ ಪ್ರತಿದಿನವೂ ಪ್ರತಿ ಕ್ಷಣವೂ ನೆನೆಯಬೇಕು. ನಮ್ಮ ದೇಶವನ್ನು ಇಷ್ಟು ಸುಭಿಕ್ಷವಾಗಿ ನಡೆಸುತ್ತಿರುವ ಸಂವಿಧಾನ ಯಾರೋ ಕೂತು ಬರೆದಿರುವಂಥದ್ದು ಅಲ್ಲ. ನಮ್ಮ ಭಾರತ ಮಾತೆಯ ಹೆಮ್ಮೆಯ ಪುತ್ರ ಡಾಕ್ಟರ್ BR Ambedkar ನೇತೃತ್ವದಲ್ಲಿ ಅನೇಕ ಮಹಾನ್ ವ್ಯಕ್ತಿಗಳು ಚಿಂತನೆಯನ್ನು ನಡೆಸಿ ಈ ಒಂದು ಸಂವಿಧಾನವನ್ನು ರಚಿಸ್ತಾರೆ. ಡಾಕ್ಟರ್ BR Ambedkar ಅವರು ಅನೇಕ ದೇಶಗಳನ್ನು ಸುತ್ತಾಡಿ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ನಮ್ಮ ಭಾರತಕ್ಕೆ ಸರಿ ಹೊಂದುವಂಥ ಸಂವಿಧಾನಿಕ ಲಕ್ಷಣಗಳನ್ನು ಅಳವಡಿಸುವ ಮೂಲಕ ಕೊನೆಯದಾಗಿ 395 ಪುಟದ ಬೃಹತ್ ಸಂವಿಧಾನವನ್ನು ರೂಪಿಸ್ತಾರೆ. ಈ ಸಂವಿಧಾನ ಆಗಿನ ಕಾಲಕ್ಕಷ್ಟೇ ಸೀಮಿತವಾಗಿರದೆ ಕಾಲಕಾಲಕ್ಕೆ ತಕ್ಕಂತೆ ತಿದ್ದುಪಡಿ ಮಾಡುವ ಮೂಲಕ ಎಲ್ಲರಿಗೂ ಒಂದೇ ರೀತಿಯ ನ್ಯಾಯ ಹಾಗೂ ಸಮಾನತೆಯನ್ನು ನೀಡುವ ಮಹಾನ್ ಉದ್ದೇಶವನ್ನು ಹೊಂದಿದೆ. ಮುಂದಿನ ಪೀಳಿಗೆಗೂ ಕೂಡ ನಮ್ಮ ಭಾರತದ ಸಂವಿಧಾನವೇ ಮೂಲಾಧಾರವಾಗಿದೆ. ಇಷ್ಟು ಭವ್ಯವಾದ ಇತಿಹಾಸವನ್ನು ಹೊಂದಿರುವ ಸಂವಿಧಾನವನ್ನು ಪಡೆದ ನಾವೇ ಪುಣ್ಯವಂತರು. ಆದರೆ ಈಗಿನ ಕಾಲದ ಮಕ್ಕಳಲ್ಲಿ ದೇಶಪ್ರೇಮ ಅನ್ನೋದು ಕಡಿಮೆ ಆಗಿದೆ. ದೇಶಭಕ್ತಿ ಎನ್ನುವುದು ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ತೋರಿಸುವಂತೆ ಆಗಿದೆ. ಇತಿಹಾಸ ಎನ್ನುವುದು ಒಂದು ಬೋರಿಂಗ್ ಸಬ್ಜೆಕ್ಟ್ ಆಗಿಬಿಟ್ಟಿದೆ. ಹಾಗಾಗಿ ಅಂಬೇಡ್ಕರ್ ಅವರು ಹೇಳಿದಂತೆ ಇತಿಹಾಸವನ್ನು ಮರೆತವನು ಇತಿಹಾಸವನ್ನು ಸೃಷ್ಟಿಸಲಾರ ಎಂಬ ಮಾತಿನಂತೆ ನಾವು ನಮ್ಮ ಮಕ್ಕಳಿಗೆ ನಮ್ಮ ಭಾರತದ ಚರಿತ್ರೆಯ ಬಗ್ಗೆ ಹಾಗೂ ಸಂವಿಧಾನದ ಶ್ರೇಷ್ಠತೆಯ ಬಗ್ಗೆ ಅರಿವನ್ನು ಮೂಡಿಸುವ ಮೂಲಕ ದೇಶಭಕ್ತಿಯನ್ನು ಹೆಚ್ಚಿಸಬೇಕು. ನಮ್ಮ ಭಾರತದ ಸಂವಿಧಾನವು ವಿಶ್ವದಲ್ಲಿಯೇ ಅತ್ಯಂತ ಬೃಹತ್ ಹಾಗೂ ಲಿಖಿತ ಸಂವಿಧಾನವಾಗಿರುವುದು ನಮಗೆಲ್ಲ ತಿಳಿದಂಥ ವಿಷಯವಾಗಿದೆ. ಸುಮಾರು 2 ವರ್ಷಗಳ ಕಾಲಕ್ಕೂ ಹೆಚ್ಚು ಸಮಯವನ್ನು ತೆಗೆದುಕೊಂಡು ಈ ಒಂದು ಸಂವಿಧಾನವನ್ನು ರಚಿಸಲಾಗಿದೆ. ಇಷ್ಟೆಲ್ಲ ಸ್ವತಂತ್ರ ಗಣರಾಜ್ಯವನ್ನು ಹೊಂದಿದ್ದರೂ ಕೂಡ ನಮ್ಮ ಭಾರತ ದೇಶದಲ್ಲಿ ಅನೇಕ ಸವಾಲುಗಳು ಎದುರಾಗುತ್ತಿವೆ. ಆ ಸವಾಲುಗಳಲ್ಲಿ ಮುಖ್ಯವಾಗಿ ಬಡತನ, ನಿರುದ್ಯೋಗ, ಮಹಿಳೆಯರ ಮೇಲಿನ ಶೋಷಣೆ ದಿನೇ ದಿನಕ್ಕೂ ಹೆಚ್ಚಾಗುತ್ತಿದೆ. ಈ ಎಲ್ಲ ಸವಾಲುಗಳನ್ನು ಎದುರಿಸಿ ಅದರಿಂದ ಹೊರಬರುವುದು ನಮ್ಮ ನಾಗರಿಕ ಸಮಾಜದ ಕರ್ತವ್ಯವಾಗಿದೆ.
ಈ ಸವಾಲುಗಳನ್ನೆಲ್ಲ ಎದುರಿಸಿ ಅವುಗಳಿಗೆಲ್ಲ ಶಾಶ್ವತ ಪರಿಹಾರವನ್ನು ಹುಡುಕುವತ್ತ ನಮ್ಮ ಗಮನವಿರಬೇಕೇ ಹೊರತು ಬೇರೆ ದೇಶಕ್ಕೆ ನಮ್ಮ ದೇಶವನ್ನು ಕಂಪೇರ್ ಮಾಡಿ ನಮ್ಮ ದೇಶದಲ್ಲಿ ಅದು ಇಲ್ಲ ಇದು ಇಲ್ಲ ಅಂತ ನಮ್ಮ ದೇಶವನ್ನು ದೂಷಿಸಬಾರ್ದು. ನಮ್ಮ ಭಾರತದಲ್ಲಿ ಮಾತ್ರ ಇಷ್ಟೊಂದು ಸರ್ವ ಸಮಾನತೆ ಹಾಗೂ ಸ್ವಾತಂತ್ರ್ಯ ಇರೋದಕ್ಕೆ ಸಾಧ್ಯ. ಹಾಗಾಗಿ ನಾವು ಯಾವಾಗಲೂ ಕೂಡ ಚಿರಋಣಿಯಾಗಿರಬೇಕು. ನಮ್ಮ ಭಾರತದ ಸಂವಿಧಾನವನ್ನು ನಾವು ಗೌರವಿಸಬೇಕು. ಕೊನೆಯದಾಗಿ ಒಂದು ಮಾತು, ನಮಗೆ ಸಿಕ್ಕ ಸ್ವಾತಂತ್ರ್ಯವನ್ನು ನಾವು ಅನುಭವಿಸುವಾಗ ನಮ್ಮ ದೇಶದ ಏಕತೆಗೆ, ಸ್ವಾತಂತ್ರ್ಯತೆಗೆ ತಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂಥ ಪ್ರತಿಯೊಬ್ಬ ಭಾರತೀಯ ಹೆಮ್ಮೆಯ ಪುತ್ರರನ್ನು ನಾವು ಸ್ಮರಿಸಬೇಕು. ಸಹಕಾರ ಮತ್ತು ಸಹಬಾಳ್ವೆಯೊಂದಿಗೆ ಈ ಒಂದು ಗಣರಾಜ್ಯೋತ್ಸವದ ಹಬ್ಬವನ್ನು ಆಚರಿಸೋಣ. ನಮ್ಮ ಭಾರತ ದೇಶವು ಇನ್ನೂ ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಲಿ, ಹಾಗೆಯೇ ಪ್ರಗತಿಯ ಪಥದಲ್ಲಿ ಮುಂದುವರಿಯಲಿ ಅಂತ ಆಶಿಸ್ತಾ ಇದ್ದೇನೆ. ಹಾಗೆಯೇ ರಾಷ್ಟ್ರೀಯತೆಯ ಮೇಲಿನ ಪ್ರೀತಿಯನ್ನು ಮತ್ತಷ್ಟು ಬಲಪಡಿಸೋಣ, ಹಾಗೆಯೇ ಪ್ರಜಾಪ್ರಭುತ್ವದ ತತ್ವಗಳನ್ನು ಮೈಗೂಡಿಸಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಈ ಒಂದು ಚಿಕ್ಕ ಭಾಷಣವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇಲ್ಲಿಯವರೆಗೂ ನನ್ನ ಭಾಷಣವನ್ನು ತುಂಬ ಶಾಂತ ರೀತಿಯಿಂದ ಆಲಿಸಿದಂತಹ ಎಲ್ಲರಿಗೂ ಧನ್ಯವಾದಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿದ್ದು ಈ ವಿಡಿಯೋ ನಿಮಗೆ ಉಪಯುಕ್ತ ಆಗುತ್ತೆ ಅಂತ ಹೇಳಿ ಭಾವಿಸ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.